ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತಿನ ಟಾಪಿಕ್ಕು ನಿಮಗೆ ತಮ್ನೈಲ್ ನೋಡಿ ಅನಿಸಿರ್ಬೋದು ಏನಿದು ಅಂತ. ಆ್ಯಕ್ಚುಲಿ ಇವತ್ತು ಒಂದು ಇಂಪಾರ್ಟೆಂಟಾಗಿ ವಿಶೇಷವಾಗಿರೋವಂಥ ಲಾಗ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡರು. ಈಗಷ್ಟೇ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಮಾಡಿದ ಮೇಲೆ ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ಜನಕ್ಕೆ ಸೊ ನಾವು ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀವಿ ಆ ಥರ ಲಕ್ಷ್ಮೀ ಆಕರ್ಷಣೆನೇ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ನಮ್ಮ ಮನೇಲಿ ಎಲ್ಲರ ಮನೆಗಳಲ್ಲೂ ಲಕ್ಷ್ಮಿ ಇದ್ದಾರೆ, ದೈವಶಕ್ತಿ ನಮ್ಮ ಮನೇಲೂ ಕೂಡ ಇದೆ ಅನ್ನೋದನ್ನ ಕಂಡಿಡ್ಕೊಳ್ಳೋದ್ರ ಬಗ್ಗೆ ಒಂದು ಚಿಕ್ಕ ಸಂದೇಶನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ನಾನು ಆ್ಯಕ್ಚುಲಿ ಒಂದೊಂದೇ ಪಾಯಿಂಟ್ನ ಹೇಳ್ಕೊಂಡು ಹೋಗ್ತೀನಿ. ನಿಮಗೂ ಕೂಡ ಈ ಥರ ಅನುಭವಗಳಾಗಿದ್ದರೆ ಅದನ್ನು ನನಗೆ ನಮಗೂ ಕೂಡ ಈ ಥರ ಆಗಿತ್ತು, ನಮ್ಮ ಮನೇಲೂ ಈ ಥರ ಎಲ್ಲ ಇದೆ ಅಂತ ಖಂಡಿತವಾಗ್ಲೂ ಮಿಸ್ ಮಾಡ್ದೇ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಏನು ಗೊತ್ತಾ, ಕೆಲವೊಮ್ಮೆ ಈ ಥರದ್ದು ನಾನು ಹೇಳೋವಂಥ ಒಂದಷ್ಟು ಲಕ್ಷಣಗಳು, ಒಂದಷ್ಟು ವಿಷಯಗಳು ನಿಮ್ಮ ಮನೆಯಲ್ಲೂ ಕೂಡ ಆಗ್ತಾಯಿದ್ರೆ ಆದಷ್ಟು ಬೇಗ ಒಳ್ಳೆ ಸಿಹಿ ಸುದ್ದಿ, ಲಕ್ಷ್ಮಿ ಆಗಮನ, ಸೊ ಯಾವುದೋ ಅಕಸ್ಮಾತಾಗಿ ಇಲ್ಲ ನೀವು ಕೊಟ್ಟಿರೋ ಅಂಥ ದುಡ್ಡುಗಳಾಗಿರ್ಬೋದು, ನಿಮಗೆ ಬರೋ ಅಂಥ ಯಾವ್ದಾದ್ರು ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇದು ಮುನ್ಸೂಚನೆ ಅಂತಲೂ ಬೇಕಂದರೆ ತಿಳ್ಕೊಳ್ಬೋದು. ನಾನು ಒಂದೊಂದೇ ಪಾಯಿಂಟ್ಸ್ನ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ನಿಮ್ಮ ಲೈಫಲ್ಲಿ ನಿಮಗೂ ಏನಾದ್ರು ಈ ಥರದ ಅನುಭವಗಳಾಗಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಈಗ ನಾವು ಬೆಳಿಗ್ಗೆ ಸಾಮಾನ್ಯವಾಗಿ ಹೇಳ್ತಾರೆ ಮೂರುವರೆಯಿಂದ ಐದೂವರೆ ಟೈಮ್ನ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಇಂಥ ಟೈಮಲ್ಲಿ ಎಚ್ಚರ ಆಗೋದು, ನಾವೆದ್ದು ಈಗ ಇಡೀ ರಾತ್ರಿ ನಿದ್ದೆ ಮಾಡಿರ್ತೀವಿ. ಸೊ ಮಲಗಿದಾಗ್ಲಿಂದ ತುಂಬ ಸ್ಟ್ರೆಸ್ ಆದಾಗ, ತುಂಬ ಬಾಡಿಗೆ ಕೆಲಸ ಮಾಡಿದಾಗ ನಾವು ಎಚ್ಚರನೇ ಆಗಲ್ಲ, ಮಧ್ಯರಾತ್ರಿ ಎಲ್ಲ ಆ ಥರ ಮಲ್ಕೊಂಡಿರ್ತೀವಿ. ಕರೆಕ್ಟಾಗಿ ಮೂರುವರೆ, ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಎಚ್ಚರ ಆದರೆ ನಿದ್ದೆನೇ ಬರಲ್ಲ, ನಾವು ವಾಶ್ರೂಮ್ಗೆಲ್ಲ ಹೋಗಿ ಬರ್ತೀವಿ. ಈ ಥರದ್ದು ಒಂದಿನ ಅಲ್ಲ, ಪ್ರತಿದಿನ ನಮ್ಗೆ ಈ ಥರ ಆಗ್ತಾ ಇದೆ ಅಂದರೆ ಅಲ್ಲಿ ದೈವಶಕ್ತಿ ಇದೆ. ಸೊ ನಮಗೆ ಏನಾದರೂ ಒಳ್ಳೆ ಸಿಹಿ ಸುದ್ದಿ ಬರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೆಲ್ಲ ಎದ್ದು ಮನೆಯಲ್ಲಿ, ಸೊ ಅಕಸ್ಮಾತ್ ನಿಮಗೆ ಎದ್ದು ಎಚ್ಚರ ಆಗಿ ಕೆಲವರೆಲ್ಲ ಆ ಟೈಮಲ್ಲಿ ಪೂಜೆ ಮಾಡೋದು ಕೂಡ ಉಂಟು, ಅಷ್ಟು ಬೇಗ ಎದ್ದು ಅದು ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಸೊ ಮಾಡಿಲ್ಲ ಅಂದ್ರೂ ನೀವು ನಿಮಗೆ ಎದ್ದು ಎಚ್ಚರ ಆಗ್ತಾ ಇದೆ, ನಮ್ಗೆ ಈ ಥರ ಆಗ್ತಾ ಇದೆ ಅಂದಾಗ ತಿಳ್ಕೊಳ್ಳಿ, ನಿಮಗೆ ಏನಾದರೂ ಒಂದು ಒಳ್ಳೆ ವಿಷಯ, ಗುಡ್ ನ್ಯೂಸು they ಮಹಾಲಕ್ಷ್ಮಿಯ ಅವತಾರದಲ್ಲಿ ಬಂದೇ ಬರ್ತಾರೆ ನಿಮ್ಮ ಮನೆಗೆ ಅನ್ನೋದು. ನೆಕ್ಸ್ಟ್ ಇವಾಗ ನಾವು ಹಾಲು ಕಾಯ್ಸೋದಕ್ಕೆ ಇಟ್ಟಿರ್ತೀವಿ, ಗೊತ್ತಿಲ್ಲದೇನೆ ನಾವು ಎಷ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇಟ್ಟಿರ್ತೀವಿ, ಹಾಲು ಉಕ್ಕೋಗ್ಬಿಡುತ್ತೆ. ಅಯ್ಯೋ ಹಾಲು ಉಕ್ಕೋಯ್ತಲ್ಲ ಅಂತ ಮನಸ್ಸಲ್ಲಿ ಖಂಡಿತವಾಗ್ಲೂ ಬೈಕೊಳ್ಳೋದಕ್ಕೆ ಹೋಗ್ಬೇಡಿ, ಅದು ಶುಭ ಸುದ್ದಿ. ಯಾವಾಗ ಹಾಲು ಉಕ್ತಾ ಉಕ್ಕುತ್ತೋ ಮನೆಯಲ್ಲಿ ಆ ಟೈಮಲ್ಲಿ ಶುಭ ಸುದ್ದಿ ಅಂತಲೇ ಕರೀತಾರೆ. ನಮ್ಗೇನಾದರೂ ಹೊಸ ಶುಭ ಸುದ್ದಿ ಕೇಳ್ತೀವಿ, ಶುಭವಾಗುತ್ತೆ ಅನ್ನೋ ಟೈಮಲ್ಲಿ ಹಾಲು ಉಕ್ತಾ ಇರುತ್ತೆ. ಕೆಲವರು ಮನೇಲಂತೂ ಅಯ್ಯೋ ಇವತ್ತು ಹಾಲು ಉಕ್ಕಿಸ್ಬಿಟ್ಟೆ, ಸ್ಟವ್ ಎಲ್ಲ ಗಲೀಜಾಯಿತು, ಅಯ್ಯೋ ಎಷ್ಟೆಲ್ಲ ಕ್ಲೀನ್ ಮಾಡಿದ್ದೆ ಅಂತ ಮನಸ್ಸಲ್ಲೇ ಬೈಕೊಳ್ತಾ ಇರ್ತಾರೆ ಲೇಡೀಸ್ಗಳು. ಸೊ ಆ ಥರ ಮಾತ್ರ ಮಾಡಲೇಬಾರ್ದಂತೆ.
ಯಾವಾಗ ನಮಗೆ ಹಾಲು ಉಕ್ಕುತ್ತೆ, ನಾವು ಇವಾಗ ಏನು ಹೊಸ ಮನೆ ಕಟ್ಟುವಾಗ ಇಲ್ಲ ಅಂಗಡಿ ಪೂಜೆ ಮಾಡುವಾಗ, ಹೊಸದಾಗಿ ನಾವೇನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ, ಹೊಸತನದ ಏನಾದರೂ ಮಾಡುವಾಗಲ್ವ ನಾವು ಹಾಲು ಉಕ್ಸೋದು. ಸೊ ಹಾಗಾಗಿ ಮನೆಯಲ್ಲಿ ಹಾಲು ಉಕ್ತಾ ಇದೆ, ಅಪರೂಪವಾಗಿ ಹಾಲು ಉಕ್ಕಿದೆ ಅಂದರೆ ಅದು ನಮಗೆ ಶುಭ ಸುದ್ದಿ, ಶುಭ ಸೂಚನೆ ಕೊಡೋದಕ್ಕೆ ಅಂತಲೇ ಇದು ಆಗತ್ತಂತೆ. ಸೊ ಹಾಗಾಗಿ ಹಾಲು ಉಕ್ಸೋದು ಕೂಡ, ಉಕ್ಕೋದು ಕೂಡ ಮನೇಲಿ ಶುಭ ಸಂಕೇತ ಆಗಿರುತ್ತೆ. ನೆಕ್ಸ್ಟ್ ಆಮೇಲೆ ಪೂಜೆ ಮಾಡ್ತೀವಿ ನಾವು. ಪ್ರತಿದಿನ ಪೂಜೆ ಮಾಡಿದಾಗ ಒಂದೊಂದ್ಸತಿ ಅಂತೂ ಎಣ್ಣೆ ಬಿಟ್ಟು ನಾವು ದೀಪ ಹಚ್ಚಿರ್ತೀವಿ, ಹೊಸ ಬತ್ತಿ ನೀಟಾಗಿ ಹಚ್ಚಿರ್ತೀವಿ. ಯಾವ ಎಣ್ಣೆ ಬಿಟ್ರೂ ದೀಪ ಉರಿಯೋದೇ ಇಲ್ಲ, ತುಂಬ ಸಣ್ಣಗೆ ಉರಿತಾ ಇರುತ್ತೆ, ಅದು ಜೋರಾಗಿ ಪ್ರಕಾಶಮಾನವಾಗಿ ಉರಿಯೋದೇ ಇಲ್ಲ. ಎಷ್ಟೊಂದು ಸತಿ ಅಂದ್ಕೊಳ್ತಾ ಇರ್ತೀವಿ, ಬತ್ತಿದೇನೋ ಫಾಲ್ಟ್ ಇರ್ಬೋದೇನೋ, ಎಣ್ಣೆ ಚೇಂಜ್ ಮಾಡೋಣ, ಅದಕ್ಕೆ ಏನು ಮಾಡಬೇಕು, ಉರಿಯೋದೇ ಇಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ. ಸೊ ಅಂಥ ಟೈಮಲ್ಲಿ ಒಂದೊಂದು ದಿವಸ ನೀವು ನಾವು ಅಬ್ಸರ್ವ್ ಮಾಡಿ, ನಾವು ದೇವ್ರ ಮನೇಲಿ ದೀಪ ಹಚ್ಚಿದ್ದೀವಿ ಅಂದರೆ ಎಷ್ಟು ಪ್ರಕಾಶಮಾನವಾಗಿ ದೀಪ ಉರಿತಾ ಇರುತ್ತೆ. ಅಂಥ ಟೈಮಲ್ಲೂ ಕೂಡ ಲಕ್ಷ್ಮಿಗೆ ನಾವು ಮಾಡಿರೋ ಪೂಜೆ ಸಾರ್ಥಕ ಆಗಿರುತ್ತೆ, ದೇವರಿಗೆ ಭಗವಂತನಿಗೆ ನಾವು ಮಾಡಿರೋ ಅಂಥ ಪ್ರಾರ್ಥನೆ ಸಲ್ಲಿರುತ್ತೆ. ಸೊ ಅದು ಅಂಥ ಟೈಮಲ್ಲಿ ದೀಪ ತುಂಬ ಪ್ರಕಾಶಮಾನವಾಗಿ ಉರಿಯುತ್ತಂತೆ. ಸೊ ಹಾಗಾಗಿ ಹಂಗಂತ ದೀಪ ನೀವು ಅಕಸ್ಮಾತ್ ಏನಾದರೂ ಮಾಡೋ ಪೂಜೆ ಅಂತ ಅನ್ನ ಪೂಜೆ ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಇಟ್ಟು ಪೂಜೆ ಮಾಡಿದಾಗ ನೀವು ನೋಡಿ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಒಂದೊಂದು ಸತಿ ಅಂತೂ ಕಣ್ಣಲ್ಲಿ ನೀರು ಬರುತ್ತೆ. ದೇವ್ರ ಮನೇಲಿ ಪೂಜೆ ಮಾಡಿ ನಮಗೆ ಗೊತ್ತಿಲ್ಲದೇ ಆಕಸ್ಮಿಕವಾಗಿ ನಾವೇ ಅಳ್ತಾ ಇರ್ತೀವಿ. ಆ ಮಾಡಿರೋ ಅಲಂಕಾರ ಇರ್ಬೋದು, ನಾವು ಭಕ್ತಿಯಿಂದ ಬೇಡ್ಕೊಳ್ಳೋದಾಗಿರ್ಬೋದು, ನಮಗೆ ನೋವಾದಾಗ ಇಷ್ಟದೆಲ್ಲ ಆದಾಗ ನಾವು ದೇವ್ರ ಮನೇಲಿ ಕೂತ್ ದೇವ್ರ ಮನೆ ಹತ್ರ ದೇವ್ರ ಹತ್ರ ಹೇಳ್ಕೊಂಡು ಒಂದೊಂದ್ಸತಿ ಅಳ್ತೀವಲ್ವ, ಅದು ಕೂಡ ನಮಗೆ ಗೊತ್ತಿಲ್ಲದೇ ಆಗೋ ಅಂಥದ್ದು. ನಾವು ಮಾ ನಮ್ಮ ಭಕ್ತಿಗೆ ಮೆಚ್ಚಿ ಭಗವಂತ ಅದು ಕಣ್ಣೀರು ಅಂದರೆ ನಮ್ಮ ದುಃಖನ, ದುಃಖದ ಜೊತೆ ನಿಮ್ಮ ಜೊತೆ ನಾನು ಇದ್ದೀನಿ ಅನ್ನೋ ಸಂಕೇತ ಆಗಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಪೂಜೆ ಮಾಡುವಾಗ ದೀಪ ಹಚ್ಚಿದಾಗ ಮನೆಯಲ್ಲಿ ಪ್ರಕಾಶಮಾನವಾಗಿ ಉರಿತಾ ಇರುತ್ತೆ, ಆವಾಗ ತಿಳ್ಕೊಳ್ಬೇಕು ಲಕ್ಷ್ಮೀ ಸದಾಕಾಲ ದೈವಶಕ್ತಿ ನಮ್ಮ ಮನೇಲಿದೆ, ದೈವಶಕ್ತಿಯ ತಾಂಡವ ಆಡ್ತಾ ಇದೆ, ಅದಕ್ಕೋಸ್ಕರನೇ ಈ ಥರ ದೀಪ ಹೋಗ್ದಲೇನೆ. ಆಮೇಲೆ ಕೆಲವೊಮ್ಮೆ ಅರ್ಧಕ್ಕೆ ದೀಪ ಹೋಗೋದು ಅದೆಲ್ಲ ಆಗಬಾರ್ದು, ಅದು ಕೆಟ್ಟ ಸೂಚನೆ. ದೀಪ ನಾವು ಹಚ್ಚಿದ್ದೀವಿ ಅಂದರೆ ಸಂಪೂರ್ಣವಾಗಿ ದೀಪ ಉರಿಬೇಕು. ಅರ್ಧದಲ್ಲೇ ದೀಪ ಹೋಗ್ತಾ ಇದೆ, ಬತ್ತಿ ಹಾಗೇನೇ ಇರುತ್ತೆ, ಎಣ್ಣೆನೂ ಕೂಡ ಇರುತ್ತೆ, ದೀ ಉರಿಯೋದೇ ಎಲ್ಲ ಕ ಹಾಗೇ ಇರುತ್ತೆ ಅಂದರೆ ಅದು ಕೆಟ್ಟ ಸೂಚನೆ ಆಗಿರುತ್ತೆ. ಅದನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ಅಕಸ್ಮಾತ್ ನಿಮಗೆ ಆ ಥರ ಏನಾದ್ರು ಆಗ್ತಾ ಇದೆ ಅಂದರೆ ಎರಡೂ ದೀಪ ಉರಿತಾ ಇರುವಾಗ ಒಂದೊಂದು ಕರ್ಪೂರ, ಕರ್ಪೂರನ ದೀಪದ ಒಳಗಡೆನೆ ಹಾಕಿ, ಅದು ತುಂಬ ಒಳ್ಳೆಯದು. ಕರ್ಪೂರಕ್ಕೆ ಆಕರ್ಷಣ, ಲಕ್ಷ್ಮಿಯ ಆಕರ್ಷಣ ಶಕ್ತಿನೂ ಇದೆ. ಆಮೇಲೆ ಜವೇದ್ ಪೌಡರ್ ಅಂತ ಎಲ್ಲ ಕಡೆ ಗ್ರಂಥಿ ಅಂಗಡಿಲಿ ಸಿಗುತ್ತೆ, ಅದನ್ನು ಕೂಡ ಒಂದು ಚಿಟಿಕೆಯಷ್ಟು ಹಾಕಿದರೆ ಜವೇದಿ ಪೌಡರು ಲಕ್ಷ್ಮಿಯ ಸ್ವರೂಪ ಅಂತಲೂ ಹೇಳ್ತಾರೆ. ಅದನ್ನು ಎರಡೂ ದೀಪಕ್ಕೆ ನೀವು ಈಗ ಎರಡು ದೀಪ ಹಚ್ಚಿದ್ದೀವಿ ಅಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದೊಂದು ಚೂರು ಒಂದು ಚಿಟಿಕೆಯಷ್ಟು ಜವೇದ್ ಪೌಡರ್ನ ಹಾಕಿ ದೀಪ ಹಚ್ಚೋದ್ರಿಂದ ಲಕ್ಷ್ಮಿಯ ಆಕರ್ಷಣೆ, ಲಕ್ಷ್ಮಿಯ ಆಹ್ವಾನವನ್ನು ಮಾಡ್ಬೋದು. ಸೊ ಹಾಗಾಗಿ ಅದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಯಾವಾಗ ಲಕ್ಷ್ಮಿ ತೃಪ್ತಳಾಗ್ತಾಳೋ, ಶಾಂತವಾಗಿ ಮನೆಯಲ್ಲಿ ಇರ್ತಾಳೋ ಅಲ್ಲಿ ತನಕ ನಾವೆಲ್ಲರೂ ಚೆನ್ನಾಗಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಹಲ್ಲಿಗಳು ಜಾಸ್ತಿ ಇದೆ ಅಂತ ಒಂದೊಂದ್ಸತಿ ನನ್ನ ಮಕ್ಕಳು ಒಡೆದು ಬಿಸಾಕ್ತಾ ಇರ್ತಾರೆ. ಅಡುಗೆ ಮನೇಲಿ ಏನಾದರೂ ಹಲ್ಲಿ ಬರ್ತಾ ಇದೆ, ಸಾಮಾನ್ಯವಾಗಿ ದೇವ್ರ ಮನೇಲಿ ದೇವ್ರ ಮನೇಲಿ ಹಲ್ಲಿ ಏನಾದ್ರು ಬಂದರೆ ಅದನ್ನು ಒಡೆಯೋದಕ್ಕೆ ಹೋಗಬೇಡಿ. ಸೊ ಭಯ ಪಟ್ಕೊಂಡು ಅಡುಗೆ ಮನೇಲಿ ಏನಾದರೂ ಊಟಕ್ಕೆಲ್ಲ ಬಿದ್ದುಬಿಟ್ರೆ ಅಂತ ಒಂದೊಂದ್ಸತಿ ನನ್ನ ಮಕ್ಕಳು ಒಂದು ಕೋಲ್ ಇಟ್ಕೊಂಡು ಇಲ್ಲ ಏನಾದರೂ ಇದಿಟ್ಕೊಂಡು ಓಡಿ ಓಡಿಸ್ತಾ ಇರ್ತಾರೆ, ಪರ್ಕೆ ಇಟ್ಕೊಂಡು ಓಡಿಸ್ತಾ ಇರ್ತಾರೆ. ನಾನು ಬೈತಾ ಇರ್ತೀನಿ. ಅದನ್ನೇ ಅದು ಲಕ್ಷ್ಮೀ ಸ್ವರೂಪ ಅಂತೆ. ಸೊ ಹಾಗಾಗಿ ಹಲ್ಲಿನ ಒಡೆಯೋದಕ್ಕೆ ಹೋಗಬೇಡಿ ಅಂತ ನನ್ನ ಮಕ್ಳಿಗೂ ಹೇಳ್ತಾ ಇರ್ತೀನಿ. ಅವರು ಮಕ್ಕಳು ಭಯ ಪಟ್ಕೊಂಡು ಓಡಿಸ್ತಾರೆ. ದೇವ್ರ ಮನೇಲಿ ಏನಾದರೂ ಹಲ್ಲಿ ಇತ್ತು ಅಂದರೆ ಅದನ್ನು ಖಂಡಿತವಾಗ್ಲೂ ಒಡೆಯೋದಕ್ಕೆ ಹೋಗ್ಬೇಡಿ. ಹಲ್ಲಿ ಮನೆಯಲ್ಲಿ ಜಾಸ್ತಿ ಇದ್ದಾಗ ಅದು ಸೊ ಮನೆಯಲ್ಲಿ ಹಲ್ಲಿ ಜಾಸ್ತಿ ಇದ್ದಾಗ ಅದು ಲಕ್ಷ್ಮಿಯ ಸಂಕೇತ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಅದೊಂದು ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ಸೊ ಈ ಥರದ ಅನುಭವಗಳಾದಾಗ ನನ್ನ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಇವಾಗ ಮಲ್ಕೊಂಡಿರ್ತೀವಿ, ರಾತ್ರಿ ಟೈಮಲ್ಲಿ ಗೆಜ್ಜೆ ಸೌಂಡ್ ಕೇಳಿಸ್ತಾ ಇರುತ್ತೆ. ನೀವು ಒಬ್ಬರೊಬ್ಬರೇ ಇದ್ದಾಗ ಮನೆಯಲ್ಲಿ ಗೊತ್ತಾಗುತ್ತೆ, ಕೆಲವೊಬ್ಬರು ಒಬ್ಬರೇ ಇದ್ದಾಗ ರಾತ್ರಿ ಮಲಗಿರ್ತೀವಲ್ವ, ಅಂಥ ಟೈಮಲ್ಲಿ ಗೆಜ್ಜೆ ಸದ್ದು ಕೇಳುತ್ತೆ. ನಾವು ಏನೇನೆಲ್ಲ ದೆವ್ವ ಬಂದಿರ್ಬೋದೇನೋ, ಮೋಹಿನಿ ಬಂದಿರ್ಬೋದೇನೋ ಅಂತ ಎಲ್ಲ ಯೋಚನೆ ಮಾಡ್ತೀವಿ. ಆ ಥರದ್ದಲ್ಲ, ನಿಮಗೇನೆ ಅನುಭವ ಆಗಬೇಕು. ನಿಮ್ಮ ಮನೆ ಸುತ್ತ ಓಡಾಡೋ ಥರ, ಇಲ್ಲ ಮನೆ ಒಳಗಡೆ ಗೆಜ್ಜೆ ಏನೋ ಸದ್ದು ಬರ್ತಾ ಇದೆ, ದೇವ್ರ ಮನೆ ಕಡೆಯಿಂದ ಬರ್ತಾ ಇದೆ ಅಂದರೆ ಅಲ್ಲಿ ದೈವಶಕ್ತಿ ಇದೆ, ದೈವಶಕ್ತಿ ಮನೆ ಒಳಗಡೆ ಓಡಾಡ್ತಾ ಇದೆ ಅಂತ ನಂಬಿಕೆ. ಸೊ ಅಂತೆ. ಸೊ ಹಾಗಾಗಿ ಈಗ ಅಕಸ್ಮಾತ್ ದ ಇದು ಗೆಜ್ಜೆ ಸೌಂಡ್ ಕೇಳಿದ ತಕ್ಷಣ ಫುಲ್ಲು ಭಯ ಆಗಿ ಮೋಹಿನಿ ಇದೆ, ಆಗಿದೆ, ಇದಿದೆ, ಅವ್ರ ಇವ್ರ ಹತ್ರ ಹೋಗೋದು, ಮಾಟ ಚೌಡಿ ಎಲ್ಲ ಮಾಡೋದು, ಮಾಡೋರ್ನ ಕರ್ಕೊಂಬರೋದು, ಮನೇಲಿ ಏನೋ ಗೆಜ್ಜೆ ಸೌಂಡ್ ಆಗ್ತಾ ಇದೆ, ನಮ್ಮ ಮನೇಲಿ ದೆವ್ವ ಇದೆ, ಆ ಥರದ್ದೆಲ್ಲ ಏನು ಅಂದ್ಕೊಳ್ಬೇಡಿ. ಲಕ್ಷ್ಮಿಗೆ ಕೈ ಮುಕ್ಕೊಳ್ಳಿ, ಮನ್ಸಾರೆ ಬೇಡ್ಕೊಳ್ಳಿ, ನಮ್ಮನೇಲೂ ಕೂಡ ನೀನು ಇದೀಯಾ ಅಂತ ಪ್ರೂವ್ ಆಗ್ತಾ ಇದೆ ಅಂತ ಮನ್ ನಿಮ್ಮ ಮನಸ್ಸಲ್ಲಿ ನೀವೊಂದು ಮ್ಯಾನಿಫೆಸ್ಟ್ ಮಾಡಿ, ಹೌದು ನಮ್ಮನೇಲೂ ಲಕ್ಷ್ಮಿ ಇದ್ದಾರೆ, ಅದಕ್ಕೆ ಗೆಜ್ಜೆ. ಸಾಮಾನ್ಯವಾಗಿ ನಾವೆಲ್ಲ ಮಲ್ಕೊಂಡಾದ್ಮೇಲೆ ಆ ಥರದ್ದೆಲ್ಲ ಅನುಭವಗಳಾಗತ್ತೆ. ಸೊ ಹಾಗಾಗಿ ಕೆಲವೊಮ್ಮೆ ಎಚ್ಚರ ಆದಾಗ ಏನೋ ಗೆಜ್ಜೆ ಸೌಂಡ್ ಬರ್ತಾ ಇದೆ ಏನೋ ಅಂತ ಭಯ ಪಡೋದು ಬೇಡ. ಅಲ್ಲೂ ಕೂಡ ಲಕ್ಷ್ಮಿ ಆಗಮನ ಆಗ್ತಾ ಇದೆ, ಮನೆ ಸುತ್ತ ಓಡಾಡ್ತಾ ಇದ್ದಾರೆ, ಮನೆಯಲ್ಲಿ ಇದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಗೆಜ್ಜೆ ಸೌಂಡ್ ಬಂದಾಗ ತಿಳ್ಕೊಳ್ಳಿ ಲಕ್ಷ್ಮಿ ಇದ್ದಾರೆ ಅಂತ. ಮನೆಯಲ್ಲಿ ದೈವಶಕ್ತಿ ಓಡಾಡ್ತಾ ಇದೆ, ಮನೆಯಲ್ಲಿ ದೈವಶಕ್ತಿ ಇದೆ ಅಂದರೆ ಆ ಥರ ಗೆಜ್ಜೆ ಸದ್ದೆಲ್ಲ ನಮಗೆ ಕೇಳಿಸುತ್ತಂತೆ. ನೆಕ್ಸ್ಟು ಈ ಕಪ್ಪು ಇರುವೆಗಳು, ಕೆಂಪುದು ಮತ್ತು ಇನ್ನೊಂದು ಸಣ್ಣ ಸ್ಮಾಲ್ ಇರುತ್ತಲ್ಲ ಅದಲ್ಲ, ಕೆಂಪು ಅಲ್ಲ ಕಪ್ಪು ಇರುವೆಗಳು ಲೈನು ಸಾಲಾಗಿ ಬರ್ತಾ ಇರುತ್ತೆ ನೋಡಿ, ಅಂಥ ಇರುವೆಗಳು ಮನೆಯಲ್ಲಿ ಈ ಹೊಸ್ಲತ್ರ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಓಡಿಸೋ ಪ್ರಯತ್ನ ಮಾಡಬಾರ್ದು, ಅದು ತಾನಾಗೆ ಹೋಗುತ್ತೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ಹೋಗುತ್ತೆ. ಈ ಸಾಲಾಗಿ ಲೈನಿಗೆ ಇರುವೆ ಬರ್ತಾ ಇರೋದಕ್ಕೆ ನಾವು ಡಿಸ್ಟರ್ಬ್ ಮಾಡಬಾರ್ದು. ಅದು ಕೂಡ ಲಕ್ಷ್ಮಿ ಆಗಮನ ಆಗ್ತಾ ಇರುತ್ತೆ. ದೈವಶಕ್ತಿ ಎಲ್ಲಿರುತ್ತೋ ಅಲ್ಲಿ ಇರುವೆಗಳು ಸಾಲಾಗಿ, ಒಂದೊಂದು ಇರುವೆ ಎರಡೆರಡು ಇರುವೆ ಅಲ್ಲ, ಸಾಲಾಗಿ ಲೈನಿಗೆ ಇರುವೆ ಬರ್ತಾ ಇರುತ್ತಲ್ವ, ಅಂಥ ಕಡೆ ಕೂಡ ಲಕ್ಷ್ಮಿ ಇದ್ದಾರೆ, ಲಕ್ಷ್ಮಿ ಮನೆ ಒಳಗಡೆ ಬರ್ತಾ ಇದ್ದಾರೆ, ದೈವಶಕ್ತಿನ ಮನೆ ಒಳಗೆ ಬರ್ತಾ ಇದೆ, ಎಂಟ್ರಿ ಆಗ್ತಾ ಇದೆ, ಈ ಥರದ್ದೆಲ್ಲ ಒಂದಷ್ಟು ನಮ್ಮ ಜೊತೆ ನಮಗೆ ಅನುಭವಗಳಾಗ್ತಾ ಇದ್ರೆ ನಮ್ಮನೇಲೂ ಕೂಡ ಲಕ್ಷ್ಮಿ ಇದ್ದಾರೆ, ನಮ್ಮನೇಲೂ ನಮ್ಮ ಜೊತೆನೂ ಏನಾದರೂ ಸಿಹಿ ಸುದ್ದಿ, ಒಳ್ಳೆ ಸುದ್ದಿ ಬರ್ತಾ ಇದೆ ನಮ್ಮನೆಗೆ ಅಂದಾಗ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಕಪ್ಪಿರುವೆಗಳು ಬಂದಾಗ ಜಾಸ್ತಿ ಅದನ್ನು ಪರಕೆ ತಗೊಂಡು ಓಡಿಸೋದು, ಅದಕ್ಕೆಲ್ಲ ಏನಾದರೂ ಪೌಡರ್ ಎಲ್ಲ ಹಾಕೋದು ಏನು ಮಾಡೋದಕ್ಕೆ ಹೋಗ್ಬೇಡಿ, ಅದ್ರ ಪಾಡಿಗೆ ಹೋಗುತ್ತೆ. ಇನ್ನೊಂದು ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತಲ್ಲ, ಆ ಇರುವೆ ಅಲ್ಲ, ಕಪ್ಪಿರುವೆ ಅಂತ ಕೆಲವರೆಲ್ಲ ಹೇಳ್ತಾರೆ ದೊಡ್ಡವರು ಮನೆಗೆ ಕಪ್ಪಿರುವೆ ಬರ್ತಾ ಇದೆ ಅಂದರೆ ಒಳ್ಳೆ ಸುದ್ದಿ ಬರ್ತಾ ಇದೆ, ಅದನ್ನೇನು ಮಾಡೋದಕ್ಕೆ ಹೋಗಬೇಡಿ ಅಂತ ಹಿರಿಯೋರಿದ್ರೆ ಅಜ್ಜಿ ತಾತ ಅವರೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಕಪ್ಪಿರುವೆ ಬರ್ತಾ ಇದ್ರೆ ಅದನ್ನು ಓಡಿಸೋದಕ್ಕೆ ಹೋಗ್ಬೇಡಿ, ಅದು ಕೂಡ ಲಕ್ಷ್ಮಿಯ ಸಂಕೇತ ಅಂತೆ. ನಾವಿವಾಗ ಊಟ ಎಲ್ಲ ಮಾಡಿದ್ದಾದ್ಮೇಲೆ ಊಟ ಮಾಡಿದಾದ್ಮೇಲೆ ಪಾತ್ರೆ ಎಲ್ಲ ತೊಳೆದು ಎಂಜಿಲ್ ಪಾತ್ರೆನ ಹಾಗೆ ಬಿಟ್ಟು ಮಲಗಬಾರ್ದಂತೆ. ಲಕ್ಷ್ಮಿ ಬಂದು ಎಲ್ಲ ನೋಡ್ತಾರಂತೆ. ಇದನ್ನ ನಂಗೆ ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ. ನಾವು ಊಟ ಎಲ್ಲ ತಿಂದಿದ್ದಾದ್ಮೇಲೆ ಒಂದು ಸ್ವಲ್ಪನಾದರೂ ಒಂದಿಷ್ಟಾದ್ರೂ ನಾವು ಇಡಬೇಕಂತೆ. ಒಂದು ಪಾತ್ರೆನೆಲ್ಲ ಹಾಕಿ ದೇವ್ರ ಮನೆ ಅಡುಗೆ ಮನೇಲಿ ಇಟ್ಟು ಪೂರ್ತಿ ಖಾಲಿ ಮಾಡಬಾರ್ದು. ಒಂದೊಂದ್ಸತಿ ಬಂದು ಲಕ್ಷ್ಮಿ, ನನ್ನ ಮಕ್ಕಳು ಕೇಳ್ತಾ ಇರ್ತಾರೆ ಅವ್ರ ಅಜ್ಜಿನ, ಯಾಕಜ್ಜಿ ಹಿಂಗೆ ಹೇಳ್ತೀರಾ, ಒಂದು ಸ್ವಲ್ಪನಾದರೂ ದೇವ್ರಿಗಿಡಿ ದೇವ್ರಿಗಿಡಿ, ದೇವ್ರು ಬಂದು ಚೆಕ್ ಮಾಡ್ತಾರೆ ಅಂತ. ಅದು ನಿಜವಾಗ್ಲೂ ಸತ್ಯ ಅನ್ಸತ್ತೆ. ನಾನು ಕೂಡ ನಂಬ್ತೀನಿ ಅದನ್ನು. ನನ್ನ ಮಕ್ಕಳು ಕೇಳಿದಾಗ ಅವ್ರ ಅಜ್ಜಿ ಹೇಳ್ತಾ ಇರತ್ತೆ, ದೇವ್ರು ಬಂದು ರಾತ್ರಿ ಎಲ್ಲ ಚೆಕ್ ಮಾಡ್ತಾರಂತೆ, ಎಲ್ಲ ಖಾಲಿ ಮಾಡಿ ಮಲಗಿದ್ರೆ ಅಯ್ಯೋ ಇವ್ರು ಎಂಥ ದರಿದ್ರದವರು, ಎಲ್ಲ ತಿಂದು ಖಾಲಿ ಮಾಡಿದ್ದಾರೆ, ನನಗೆ ಇಟ್ಟಿಲ್ವಲ್ಲ ಅಂತ ಹೊರಟೋಗ್ತಾರಂತೆ. ಹಾಗಾಗಿ ನಾವು ಊಟ ಎಲ್ಲ ಮಾಡಾದ್ಮೇಲೆ ಒಂದು ಸ್ವಲ್ಪನಾದ್ರೂ ಒಂದು ತುತ್ತಷ್ಟಾದ್ರೂ ಒಂದು ಬಟ್ಲಲ್ಲಿ ಹಾಕಿ ಮುಚ್ಚಿಟ್ಟು ಮಲ್ಕೊಳ್ಬೇಕು. ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿರ್ಬೇಕಂತೆ. ಸೊ ಯಾವಾಗಲೂ ಅಷ್ಟೇ, ನಾವು ಎಂಜಿಲ್ ಪಾತ್ರೆನ ಅಲ್ಲೇ ಬಿಟ್ಟು ಮಲಗಿದ್ರೆ ನಾವು ಬೆಳಿಗ್ಗೆ ಎದ್ದು ಸೂರ್ಯೋದಯ ಆದಾಗ ಬಾಗಿಲು ತೆಗಿತೀವಲ್ವ, ಆವಾಗ ಲಕ್ಷ್ಮಿ ಆಹ್ವಾನ ಆಗಿರತ್ತೆ. ಆ ಟೈಮಲ್ಲಿ ಅಡುಗೆ ಮನೆಗೆ ಬಂದು ದೇವರು ನೋಡಿ ನಮಗೆ, ಸೊ ಇವರು ಎಷ್ಟು ಇದು ಎಲ್ಲ ತಿಂದಿದ್ದೆಲ್ಲ ಅಲ್ಲೇ ಬಿಟ್ಟಿದ್ದಾರೆ, ಗಲೀಜಿರತ್ತೆ, ಎಂಜಲಿರತ್ತೆ ಅಂತ ಲಕ್ಷ್ಮಿ ಹಾಗೆ ಹೊರಟೋಗ್ತಾರಂತೆ. ಸೊ ಹಾಗಾಗಿ ಅದೊಂದನ್ನ ಹೇಳ್ತಾ ಇರ್ತಾರೆ ನಮ್ಮ ಅತ್ತೆ, ನಿಜವಾಗ್ಲೂ ಹೇಳ್ತಾರೆ. ನಂಗೂ ಒಂದಷ್ಟು ಅನುಭವಗಳು ಆ ಥರದ್ದೆಲ್ಲ. ಶುಕ್ರವಾರ ಮಂಗಳವಾರ ಬಂದಾಗ ಪೂಜೆ ಮಾಡ್ತೀವಲ್ವಾ, ಇದೊಂದು ಖಂಡಿತವಾಗ್ಲೂ ಮಿಸ್ ಮಾಡ್ದೇನೆ ಮಾಡಿ, ತುಂಬಾನೇ ಒಳ್ಳೇದು. ಶುಕ್ರವಾರ ಮಂಗಳವಾರ ಬಂದಾಗ ಸ್ವಲ್ಪ ಮನೆ ಒರೆಸೋ ನೀರಿಗೆ ಇದನ್ನ ಹಾಕೊಳ್ಬೇಕು, ಉಪ್ಪು. ಇದು ನೆಗೆಟಿವ್ ಎನರ್ಜಿ ಇದ್ರೆ ಅದನ್ನ ಹೋಗ್ಲಾಡ್ಸತ್ತೆ. ಮತ್ತೆ ಅರಿಶಿಣ, ಅರಿಶಿಣನ ನಾವು ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು, ನಾವು ಒರೆಸೋ ನೆಲ ಒರೆಸೋ ಇದಕ್ಕೆ ಹಾಕೊಂಡು ಮನೆ ಒರೆಸೋದ್ರಿಂದ ಅರಿಶಿಣದ ನೀರು ಲಕ್ಷ್ಮಿಯ ಸಂಕೇತ ಅಂತಾನೆ. ಸೊ ಹಾಗಾಗಿ ಎಲ್ಲ ಕಡೆ ಲಕ್ಷ್ಮಿ ತಾಂಡವಾಡ್ತಾರೆ. ದೈವಶಕ್ತಿ ಇದೆ ನಮ್ಮನೆಗೆ, ದೈವಶಕ್ತಿ ಇಲ್ಲ ಅಂದ್ರೂ ಈ ಥರದ್ದೆಲ್ಲ ಒಂದಷ್ಟು ಚೇಂಜಸ್ ಮಾಡ್ಕೊಂಡಾಗ ಮನೆಗೆ ತಾನಾಗೆ ದೈವಶಕ್ತಿ ಇರುತ್ತೆ, ಮನೆ ಒಳಗಡೆ ಬರ್ತಾರೆ. ಸೊ ನಾವು ಮಾಡೋ ಕೆಲಸ ಎಷ್ಟು ಇಂಪಾರ್ಟೆಂಟೋ ನಾವು ಪೂಜೆ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತಿದ್ದೀವಿ ಅಂದರೆ ಖಂಡಿತವಾಗ್ಲೂ ಅದು ದೈವಶಕ್ತಿ ಬಂದೇ ಬರುತ್ತೆ. ನಾವು ಅಭಿವೃದ್ಧಿ ಆಗೋಕ್ಕೆ ಇದು ಕೂಡ ಒಂದು ಒಳ್ಳೆಯದು. ಒಂಚೂರು ಅರಿಶಿಣದ ನೀರನ್ನ ಹೊಸ್ಲಿಗೆ ಹಚ್ಚೋದು, ಆಮೇಲೆ ಪ್ರತಿ ಶುಕ್ರವಾರ ಮಂಗಳವಾರ ಸಾಮಾನ್ಯವಾಗಿ ಎಲ್ಲ ಪ್ರತಿದಿನವೂ ಮಾಡ್ತಾರೆ. ಈಗ ಮಾಡೋಕ್ಕಾಗೇ ಇಲ್ಲ ಅಂದರೂ ಶುಕ್ರವಾರ ಮಂಗಳವಾರ ಮಂಗಳವಾರ ಶುಕ್ರವಾರ ಲಕ್ಷ್ಮಿಯ ಸಂಕೇತವಾಗಿ ಪೂಜೆ ಮಾಡ್ತಾರೆ, ಅಮ್ಮನವರು ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಆದರೂ ಅರಿಶಿಣದ ನೀರನ್ನ ಬಾಗಿಲಿಗೆ ಹಚ್ಚಿ ತೊಳೆದು ಹೊಸ್ಲಲ್ಲಿ ಬಂದು ನೋಡ್ತಾರಂತೆ. ಸೊ ಯಾರೆಲ್ಲ ಪೂಜೆ ಮಾಡಿರ್ತಾರೆ, ಯಾರೆಲ್ಲ ರಂಗೋಲಿ ಹಾಕಿ ಇಷ್ಟೆಲ್ಲ ಮಾಡಿರ್ತಾರೆ, ಅವ್ರ ಮನೆಗೆ ಸಾಧಾರಣವಾಗಿ ಅಮ್ಮನವರು ಖುಷಿಯಿಂದ ಬಂದು ನೆಲೆಸ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಇದೊಂದಷ್ಟು ಚೇಂಜಸ್ನ ಮಾಡಿಕೊಂಡ್ರೆ ನಿಮ್ಮಲ್ಲೂ ಕೂಡ ದೈವಶಕ್ತಿ. ಸೊ ಇಷ್ಟು ನನಗೆ ಗೊತ್ತಿರೋ ಅಂಥ ಒಂದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಪೂಜೆ ಬಗ್ಗೆ ಏನಾದರೂ ಗೊತ್ತಿದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ತಿಳ್ಕೊಂಡಿರೋದ್ರ ಬಗ್ಗೆ, ನಾನು ನೋಡೋದು, ಬುಕ್ಸ್ ಓದೋದ್ರ ಬಗ್ಗೆ, ಯಾರ ನನಗೆ ಗುರುಗಳು ಹೇಳೋದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಉತ್ಪ್ರೇಕ್ಷೆ ಇಲ್ಲ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗಷ್ಟೇ ಪೂಜೆ ಎಲ್ಲ ಮುಗೀತು. ನೋಡ್ಬೋದು ನೀವು ನಮ್ಮನೇಲಿ ಎಷ್ಟು ಪ್ರಕಾಶಮಾನವಾಗಿ ದೀಪ ಉರಿತಾ ಇದೆ ಅಂತ. ಅದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ಥರದಂಥ ಒಂದಷ್ಟು ಅನುಭವಗಳಾಗಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಮಸ್ತೆ.